ಇವತ್ತು ನಾನು ಒಂದು ಅತಿ ಅದ್ಭುತವಾದ ರೆಸಿಪಿ ತಂದಿದ್ದೀನಿ. ಈ ಸ್ವೀಟ್ನ ನೋಡಿ ಯಾವ ರೀತಿ ಇದೆ ಈ ಟೆಕ್ಸ್ಚರು ಅಂತ. ಇದು ಕೇವಲ 5 ನಿಮಿಷ ಸಾಕು ಈ ಸ್ವೀಟ್ ಮಾಡೋದಕ್ಕೆ. ನೀವೆಲ್ಲರೂ ಖಂಡಿತ ಈ ಸ್ವೀಟ್ನ ಟ್ರೈ ಮಾಡೇ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆ ಗೊತ್ತಾ, ಇದಕ್ಕೆ ಗ್ಯಾಸ್ ಬೇಡ, ಒಲೆ ಹಚ್ಚೋದು ಬೇಡ, ಏನು ಬಿಸಿ ಮಾಡೋದೇ ಬೇಡ. ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ಇದಕ್ಕೊಂದು 10 ಗೋಡಂಬಿ ತೊಗೊಂಡಿದ್ದೀನಿ, 10 ಬಾದಾಮಿ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. Welcome to Hema Nagaraj Vlogs, ನಾನು ಹೇಮಾ. 10 ಗೋಡಂಬಿ ಮತ್ತು 10 ಬಾದಾಮಿನ ಡ್ರೈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇಲ್ಲಿ 1 ಕಪ್ಪಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದನ್ನು ನಾನು ನೈಸ್ ಪೌಡ್ರಾಗಿ ಮಾಡ್ತಿದ್ದೀನಿ. ಮಕ್ಕಳು ಸಹ ರಜದಲ್ಲಿ ಈ ರೆಸಿಪಿನ ಟ್ರೈ ಮಾಡ್ಬೋದು. ಅಷ್ಟು ಸಿಂಪಲು, ಅಷ್ಟು ಎಲ್ಲ ಮನೇಲಿರೋ ಐಟಮ್ಸು, ಓಕೆನಾ. ಅದಕ್ಕೆ ನಾನಿಲ್ಲಿ ಮಾರಿ ಬಿಸ್ಕೆಟ್ ತೊಗೊಂಡಿದ್ದೀನಿ. ಸುಮಾರು ಒಂದು ಚಿಕ್ಕ ಪ್ಯಾಕೆಟ್ ಬರುತ್ತಲ್ಲ, ಒಂದು 15ರಿಂದ 20 ಮಾರಿ ಬಿಸ್ಕೆಟು. ನೀವು ಇದೇ ಜಾಗದಲ್ಲಿ ಕೊಕ್ಕೋ ಪೌಡ್ರದ್ದು ಯಾವ್ದಾದ್ರು ಮಿಕ್ಸ್ ಆಗಿದೆ, ಚಾಕ್ಲೇಟ್ ಫ್ಲೇವರ್ದು, ಮತ್ತು ಪಾರ್ಲೆಜಿದು, ಮತ್ತು ಕ್ರ್ಯಾಕ್ ಜಾಕು, ಮತ್ತು ಸಾಲ್ಟ್ ಇರಬಾರ್ದು, ಎಲ್ಲ ಸ್ವೀಟ್ ಬಿಸ್ಕೆಟ್ ತೊಗೊಳೋಣ, ಓಕೆನಾ. ಇದು ಒಂದಕ್ಕೊಂದು ಪುಡಿ ಮಾಡಿ ಸುಮಾರು ಒಂದು 20ರಿಂದ 25 ಬಿಸ್ಕೆಟ್ ಇದೆ ಮಾರಿ ಬಿಸ್ಕೆಟು. ಈ ಕಡೆ ನಮ್ಮ ಸಕ್ಕರೆ, ಬಾದಾಮಿ, ಗೋಡಂಬಿ ಪುಡಿಯಾಗಿದೆ. ನೈಸ್ ಪೌಡ್ರ್ ಆಗಿರಬೇಕು, ತರ್ತರಿ ಆಗಿರಬಾರ್ದು. ಎಷ್ಟು ಫೈನ್ ಪೌಡ್ರ್ ಆಗಿರುತ್ತೋ ನಮಗೆ ಸ್ವೀಟ್ ಟೆಕ್ಸ್ಚರು ಅಷ್ಟೇ ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ, ಓಕೆನಾ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನಾನಿಲ್ಲೆಲ್ಲೂ ಎಣ್ಣೆ, ತುಪ್ಪ, ಬೆಣ್ಣೆ ಏನೂ ಬಳಕೆ ಮಾಡ್ತಾಯಿಲ್ಲ. ಹಾಗೆ ಸೆಟ್ ಮಾಡಿ ನಾವು ಬರ್ಫಿ ಹದಕ್ಕೆ ಕಟ್ ಮಾಡಿರೋದು. ಮತ್ತು 20ರಿಂದ 25 ಮಾರಿ ಬಿಸ್ಕೆಟ್ನ ಕಟ್ ಮಾಡಿಟ್ಕೊಂಡಿದ್ವಲ್ಲ, ಅಂದರೆ ಪುಡಿ ಪುಡಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ಇದು ಅಷ್ಟೇ ಫೈನ್ಲಿ ಪೌಡ್ರ್ ಆಗಿರಬೇಕು, ಎಲ್ಲೂ ತರ್ತರಿ ಇರಬಾರ್ದು, ಓಕೆನಾ. ಇದಕ್ಕೆ ನಾನೊಂದು ಅರ್ಧ ಕಪ್ಪಷ್ಟು ಮಿಲ್ಕ್ ಪೌಡ್ರು ಹಾಕ್ತಾಯಿದ್ದೀನಿ. ಮಿಲ್ಕ್ ಪೌಡ್ರು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ನೀವು ಸಿಹಿ ಜಾಸ್ತಿ ತಿನ್ನೋರಾದರೆ ಇನ್ನೊಂಚೂರು ಸಕ್ಕರೆನ, ಅಂದರೆ ಸಕ್ಕರೆ ಪ್ರಮಾಣ ನಾವು ಮಿಕ್ಸಿಗೆ ಹಾಕಿದ್ವಲ್ಲ, ಅದು ನಾನೇನು ಹೇಳ್ದಂಗೆ ಅರ್ಧ ಕಪ್ನ ಮುಕ್ಕಾಲು ಕಪ್ ಮಾಡ್ಕೊಳ್ಬೋದು. ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ಇದಕ್ಕೆ ನಾನೊಂದು 2ರಿಂದ 3 ಚಮಚದಷ್ಟು ಹಾಲು ತೊಗೊಂಡಿದ್ದೀನಿ. ಕಾಯಿಸಿ ಹಾರಿಸಿರೋ ತಣ್ಣಗೆ ಹಾಲು ಇರೋದನ್ನ ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಅಷ್ಟು ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ ಅಷ್ಟೇ. ನಮ್ಮ ಸ್ವೀಟು ಮುಕ್ಕಾಲು ಭಾಗದಷ್ಟು ರೆಡಿ ಆಗೋದು. ಕೇವಲ 5 ನಿಮಿಷದಲ್ಲಿ ಗ್ಯಾಸು ಹಚ್ಚದೆ, ಒಲೆ ಹಚ್ಚದೆ, ಯಾವುದೇ ಪಾಕ ಇಲ್ಲದೆ, ಯಾವುದೇ ಅಳತೆ ಇಲ್ಲದೆ ಮಾಡಿರೋ ಸಖತ್ ಟೇಸ್ಟಿಯಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಸಿಹಿ ತಿಂಡಿ, ಓಕೆನಾ. ಅದು ಗ್ಯಾಸ್ ಬಳಕೆ ಮಾಡಿದೆ ಅಂದರೆ ಎಲ್ಲರೂ ಡೆಫಿನೆಟಾಗಿ ಟ್ರೈ ಮಾಡ್ತಾರೆ. ಈ ಸೆಕೆಗೆ ಯಾರಪ್ಪ ಸ್ಟವ್ ಮುಂದೆ ನಿಂತ್ಕೊಳ್ತಾರೆ ಅನ್ನೋರಿಗೆ, ಮಕ್ಕಳೆಲ್ಲ ಮನೇಲಿರೋರಿಗೆ ಇನ್ಸ್ಟೆಂಟ್ ಆಗಿರೋ ಒಂದು ಸ್ವೀಟು. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಅಂದರೆ ಒಂದು ಟಿಫನ್ ಬಾಕ್ಸ್ ತೊಗೊಂಡಿದ್ದೀನಿ. ಆ ಸ್ಕ್ವೇರ್ ಶೇಪ್ಗೆ ನಾನು ಸ್ವೀಟ್ನ ರೆಡಿ ಮಾಡ್ಕೊಳ್ತಿದ್ದೀನಿ. ಈಗಾಗಲೇ ನಾನು ಒಂದು ಬ್ಯಾಚ್ ಸ್ವೀಟ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಅದನ್ನು ನಿಮ್ಮ ಜೊತೆ ಕಟ್ ಮಾಡಿ ತೋರಿಸ್ತೀನಿ. ಇದನ್ನು ನಿಮಗೋಸ್ಕರ ವೀಡಿಯೋ ಮಾಡೋದಕ್ಕೆ ನಾನು ಸುತ್ತ ಈ ಕಡೆ ಎಣ್ಣೆ ಹಾಕ್ಬಿಟ್ಟು ಸುತ್ತ ತುಪ್ಪನ ಸವರಿದ್ದೀನಿ. ಇದಕ್ಕೆ ನಾವು ಚಪಾತಿ ಹಿಟ್ಟು ಥರ ಕಲಸಿದ್ವಲ್ಲ, ನಮ್ಮ ಬಿಸ್ಕೆಟ್ಟು, ಡ್ರೈ ಫ್ರೂಟ್ಸು ಅಂದರೆ ಬಾದಾಮಿ, ಗೋಡಂಬಿ, ಸಕ್ಕರೆ, ಹಾಲಲ್ಲಿ ಕಲಸಿದ್ವಲ್ಲ ಮಿಲ್ಕ್ ಪೌಡ್ರದ್ದು, ಈ ಮಿಶ್ರಣನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ತಟ್ಕೊಳ್ತಿದ್ದೀನಿ, ಆ ಸ್ಕ್ವೇರ್ ಶೇಪ್ ಬರಲಿ ಅಂತ. ತುಂಬ ಚೆನ್ನಾಗಿತ್ತು. ಸೊ ಇದು ನಾನು ಎರಡನೇ ಬ್ಯಾಚ್ ಈ ಸ್ವೀಟ್ ಮಾಡ್ತಿರೋದು. ಫಸ್ಟ್ ಬ್ಯಾಚ್ ನಾನು ಮಾಡಿ ಈಗಾಗಲೇ ಫ್ರೀಝರಲ್ಲಿ ಇಟ್ಟಿದ್ದೀನಿ. ಒಂದು 10 ನಿಮಿಷ ಆಗಿದೆ. 10 ನಿಮಿಷ ಸಾಕು ಇದನ್ನು ಸೆಟ್ ಮಾಡೋಕ್ಕೆ. ಇದಕ್ಕೆ ಓವರ್ ನೈಟ್ ಸೆಟ್ ಮಾಡಬೇಕು ಐಸ್ ಕ್ರೀಮ್ ಥರ ಎಲ್ಲ ಏನೂ ಇಲ್ಲ, ಓಕೆನಾ. ಸೊ ಬನ್ನಿ, ಇದು ನೀಟಾಗಿ ಶೇಪ್ ಕೊಟ್ಬಿಟ್ಟು ನಮ್ಮ ಫ್ರೀಝರಲ್ಲಿರೋ ನಾನು ಮಾಡಿರೋ ಸ್ವೀಟ್ನ, ಅಂದರೆ ಮುಂಚೆನೇ ಮಾಡಿರೋ ಸ್ವೀಟ್ನ ತೆಗೆದು ಕಟ್ ಮಾಡಿ ನಿಮ್ಮ ಜೊತೆ ತೋರಿಸ್ತಿದ್ದೀನಿ. ನನ್ನ ಮಕ್ಕಳಂತೂ ನಿಜವಾಗ್ಲೂ ಎಂಜಾಯ್ ಮಾಡಿದ್ರು, ಅಷ್ಟು ಟೇಸ್ಟಿಯಾಗಿದೆ. ನೋಡಿ, ನಾನು ಈ ಥರ ಒಂದು ಎಣ್ಣೆ ಪ್ಯಾಕೆಟ್ ಬರುತ್ತೆ ನೋಡಿ, ಅದರಲ್ಲಿ ಹಾಕಿ ನೀಟಾಗಿ ಸೆಟ್ ಮಾಡಿದ್ದೀನಿ. ಆ ಥರನೂ ಸೆಟ್ ಮಾಡ್ಬೋದು, ಈ ಥರನೂ ಸೆಟ್ ಮಾಡ್ಬೋದು. ಎರಡೂ ಕರೆಕ್ಟಾಗಿ ಬರುತ್ತೆ ಪರ್ಫೆಕ್ಟಾಗಿ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ಶೇಪ್, ನೀವೇ ನೋಡಿ. ಎಲ್ಲೂ ಕಿತ್ತೋಗಿಲ್ಲ, ಅಂಟ್ಕೊಳ್ಳಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಎಣ್ಣೆ ಪೇಪರ್, ಎಣ್ಣೆ ಎಲ್ಲ ತೊಗೊಳ್ತೀವಲ್ಲ, ಆ ಕವರ್ ಇರುತ್ತಲ್ಲ, ಉಳಿದಿರೋ ಕವರಲ್ಲಿ ಈ ಥರ ಯೂಸ್ ಮಾಡ್ಕೊಳ್ಬೋದು. ಇದನ್ನು ಕಟ್ ಮಾಡಿ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಿದ್ದೀನಿ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನೋಡಿ ಹೆಂಗಿದೆ ಟೆಕ್ಸ್ಚರು ಅಂತ ನಿಮ್ಗೆ ಕಟ್ ಮಾಡಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇವತ್ತು ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಕೇವಲ 5 ನಿಮಿಷ ಸಾಕು. ಪುಟ್ ಪುಟ್ ಮಕ್ಕಳು ರಜದಲ್ಲಿ, ಸಮ್ಮರ್ ಹಾಲಿಡೇಸಲ್ಲಿ ಈ ರೆಸಿಪಿನ ಡೆಫಿನೆಟಾಗಿ ಟ್ರೈ ಮಾಡ್ಬೋದು. ಇದಕ್ಕೆ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯನ ಕೊಡ್ಬೋದು. ಏನು ಸಖತ್ತಾಗಿದೆ ನೋಡಿ. ಒಂದೊಂದು ಪೀಸು ನಿಮ್ಮ ಜೊತೆ ಕಟ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲೂ ಅಂಟ್ಕೊಳ್ಳೋದಾಗಲಿ, ಕಿತ್ತೋಗೋದಾಗಲಿ, ಇಲ್ಲಿ ಅಳತೆ ಆಗಲಿ, ಮತ್ತು ಪಾಕ ಬರೋದಾಗಲಿ ಎಂಥದ್ದು ಇಲ್ಲ. ಸಿಂಪಲ್ಲಾಗಿ ಕೇವಲ 2ರಿಂದ 3 ಇಂಗ್ರೀಡಿಯೆಂಟ್ಸು. ಎಲ್ಲರ ಮನೇಲಿ ಬಿಸ್ಕೆಟ್ ತಂದೇ ಇಟ್ಟಿರ್ತೀವಲ್ವ, ಸೊ ಸಿಂಪಲ್ಲಾಗಿ ಎಲ್ಲರ ಮನೇಲಿರೋದು ಐಟಮ್ಸ್ನ ಹಾಕ್ಬಿಟ್ಟು ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ನ ಸ್ಕಿಪ್ ಮಾಡ್ಬೋದು ಅಕಸ್ಮಾತ್ ಇಲ್ಲ ಅಂದರೆ, ಓಕೆನಾ. ಯಾವುದೇ ಕಾರಣಕ್ಕೂ ಪಿಸ್ತಾ ಹಾಕೋದು ಬೇಡ ಫ್ರೆಂಡ್ಸ್. ಪಿಸ್ತಾಲಿ ಸ್ವಲ್ಪ ಸಾಲ್ಟ್ ಅಂದರೆ ಉಪ್ಪಿನ ಅಂಶ ಇರುತ್ತೆ, ಓಕೆನಾ. ನಮ್ಮ ಸ್ವೀಟ್ ಯಾವ ರೀತಿ ರೆಡಿಯಾಗಿದೆ ಅಂತ ಒಂದು ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ನೋಡಿಬಿಟ್ಟು ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ, ಓಕೆನಾ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. Thank you for watching.